ಮನ್ಯಾಗ ಆಡ ಯಾವ ನನ್ನ ತಾಯಿ.
ಸತ್ಯ ಧರ್ಮ ನ್ಯಾಯ ನೀತಿ ಮಾರಿ ಆಗ್ಯಾದ.
ಹೌದಲ್ಲ, ಹೌದು.
ಧರ್ಮದ ಮ್ಯಾಲ ಕರ್ಮ ಕುಂತು ಕಾರಬಾರ ನಡೆಸ್ಯಾದ, ಭಾರಿ ನಡೆದದೋ, ಬಾಳ ಚಂದ ನಡೆದದೋ, ಭಾರಿ ನಡೆದದೋ, ಬಾಳ ಚಂದ ನಡೆದದೋ.
ಬಾರಿ ನಡೆದದೋ, ಬಾಳ ಚಂದ ನಡೆದದೋ, ಬಾರಿ ನಡೆದದೋ, ಬಾಳ ಚಂದ ನಡೆದದೋ.
ಸತ್ಯ ಧರ್ಮ ನ್ಯಾಯ ನೀತಿ ಮರಿಯಾಗ್ಯಾದೋ, ಧರ್ಮದ ಮ್ಯಾಲ ಕರ್ಮ ಕುಂತು ಕಾರ್ಬಾರ ನಡೆಸ್ಯಾದೋ, ಭಾರಿ ನಡೆದದೋ, ಬಾಳ ಚಂದ ನಡೆದದೋ, ಭಾರಿ ನಡೆದದೋ, ಬಾಳ ಚಂದ ನಡೆದದೋ.
ಬಾರಿ ನಡೆದದೋ, ಬಾಳ ಚಂದ ನಡೆದದೋ, ಬಾರಿ ನಡೆದದೋ, ಬಾಳ ಚಂದ ನಡೆದದೋ.
ಏ ಭೂಮಿ ಮ್ಯಾಲ ಪಾಪದ ಕೊಡ ತುಂಬಿ ಹೊಂಟಾದೋ, ಕರ್ಮ ಮಾಡು ಜನ ಅಂತೂ ಹೆಚ್ಚಾಗ್ಯಾದೋ. ಏ ಧರಣಿ ಮ್ಯಾಲ ಪಾಪದ ಕೊಡ ತುಂಬಿ ಹೊಂಟಾದೋ, ಕರ್ಮ ಮಾಡೋ ಜನ ಅಂತೂ ಹೆಚ್ಚಾಗ್ಯಾದೋ. ಏ ಎಲ್ಲ ದೇವರ ಕಲ್ಲಾಗಿ ಸುಮ್ಮ ಕುಂತದೋ.
ಎಲ್ಲ ದೇವರ ಕಲ್ಲಾಗಿ ಸುಮ್ಮ ಕುಂತದೋ.
ಯಪ್ಪ ಸುಳ್ಳ ಸೋಟ ಪಟ್ಟಿಂಗರ ಬರ ಹಿಂಗ್ಯದೋ, ಭಾರಿ ನಡೆದದೋ ಬಾಳ ಚಂದ ನಡೆದದೋ, ಭಾರಿ ನಡೆದದೋ ಬಾಳ ಚಂದ ನಡೆದದೋ.
ಬಾರಿ ನಡೆದದೋ ಬಾಳ ಚಂದ ನಡೆದದೋ, ಬಾರಿ ನಡೆದದೋ ಬಾಳ ಚಂದ ನಡೆದದೋ.
ಏ ಲಂಚ ತಿಂದು ಮಂಚ ಏರಿ ನ್ಯಾಯ ಹೇಳುದು, ಗರೀಬ ಮಂದಿಗೆ ಗಾಬರಿ ಮಾಡಿ ಬಾಯಿ ಮುಚ್ಚುದು. ಲಂಚ ತಿಂದು ಮಂಚ ಏರಿ ನ್ಯಾಯ ಹೇಳುದು, ಗರೀಬ ಮಂದಿಗೆ ಗಾಬರಿ ಮಾಡಿ ಬಾಯಿ ಮುಚ್ಚುದು. ಏ ಹಿಂಗೆ ಮಾಡಿ ಬಡವ ಮಂದಿದು ಗೋಣ ಮುರಿದದು.
ಹಿಂಗ ಮಾಡಿ ಎಸ ಮಂದಿದು ಗೋನ ಮುರಿದದೋ.
ಅಣ್ಣ ತಮ್ಮರಿಗೆ ಜಗಳ ಹಚ್ಚಿ ಮೋಸ ನೋಡುದು. ಭಾರಿ ನಡೆದದೋ ಬಹಳ ಚಂದ ನಡೆದದೋ, ಭಾರಿ ನಡೆದದೋ ಬಹಳ ಚಂದ ನಡೆದದೋ.
ಏ ಬಾರಿ ನಡೆದದೋ ಬಾಳ ಚಂದ ನಡೆದದೋ, ಬಾರಿ ನಡೆದದೋ ಬಾಳ ಚಂದ ನಡೆದದೋ.
ಲಂಚ ತಿಂದು ಮಂಚ ಏರಿ ನ್ಯಾಯ ಹೇಳುದು, ಗರೀಬ ಮಂದಿಗೆ ಗಾಬರಿ ಮಾಡಿ ಬಾಯಿ ಮುಚ್ಚುದು. ಲಂಚ ತಿಂದು ಮಂಚ ಏರಿ ನ್ಯಾಯ ಹೇಳುದು, ಗರೀಬ ಮಂದಿಗೆ ಗಾಬರಿ ಮಾಡಿ ಬಾಯಿ ಮುಚ್ಚುದು. ಯಾ ಹಿಂಗೆ ಮಾಡಿ ಎಷ್ಟೋ ಮಂದಿದು ಗೋಣ ಮುರಿದದು.
ಹಿಂಗೆ ಮಾಡಿ ಎಸ ಮಂದಿದು ಗೋಣ ಮುರಿದದೋ.
ಯಪ್ಪ ಅಣ್ಣ ತಮ್ಮರಿಗೆ ಜಗಳ ಹಚ್ಚಿ ಮೋಸ ನೋಡುದು. ಭಾರಿ ನಡೆದದೋ ಬಹಳ ಚಂದ ನಡೆದದೋ, ಭಾರಿ ನಡೆದದೋ ಬಹಳ ಚಂದ ನಡೆದದೋ.
ಏ ಬಾರಿ ನಡೆದದೋ ಬಾಳ ಚಂದ ನಡೆದದೋ, ಬಾರಿ ನಡೆದದೋ ಬಾಳ ಚಂದ ನಡೆದದೋ.
ಹೆಂಡರು ಇದ್ದರು ಮತ್ತೊಂದ ಹೆಣ್ಣಿನ ಸಂಗ ಮಾಡೋದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗತನ ಹರಿಯುವುದು.
ಆ ಹೆಂಡತಿ ಇದ್ದಾರ ಮತ್ತೊಂದ ಹೆಣ್ಣಿನ ಸಂಗ ಮಾಡೋದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗತನ ಹರಿಯುವುದು. ಏ ಹಿಂಗೆ ಮಾಡಿ ಎಷ್ಟೋ ಮಂದಿ ಮನಿ ಮುರಿದದೋ.
ಹಿಂಗೆ ಮಾಡಿ ಎಷ್ಟೋ ಮಂದಿ ಮನೆ ಮುರಿದದೋ.
ಯಪ್ಪ, ಹಿಂಗೆ ಮಾಡಿ ಎಷ್ಟೋ ಮಂದಿದು ಮನಿ ಮುರಿದದೋ.
ಹಿಂಗೆ ಮಾಡಿ ಎಷ್ಟೋ ಮಂದಿದು ಮನೆ ಮುರಿದದೋ.
ಹೆಣ್ಣಿನ ಸಲುವಾಗಿ ಬಾಳ ಮಂದಿ ಮಣ್ಣಾಗ್ಯಾದ. ಬಾರಿ ನಡೆದದೋ, ಬಹಳ ಚಂದ ನಡೆದದೋ, ಬಾರಿ ನಡೆದದೋ, ಬಹಳ ಚಂದ ನಡೆದದೋ.
ಬಾರಿ ನಡೆದದೋ, ಬಹಳ ಚಂದ ನಡೆದದೋ, ಬಾರಿ ನಡೆದದೋ, ಬಹಳ ಚಂದ ನಡೆದದೋ.
ಆ ಹೆಣ್ಣ ಮಕ್ಕಳಿಗೆ ಏನ ಹೇಳೋದ್ರಿ ಬಾಳ ಹೆಚ್ಚಿಂದು, ಫ್ಯಾಷನ್ ಕಾಲ ಬಂದು ಇವರ ಮನಸೋತಾದೋ. ಆ ಹೆಣ್ಣ ಮಕ್ಕಳಿಗೆ ಏನ ಹೇಳೋದ್ರಿ ಬಾಳ ಹೆಚ್ಚಿಂದು, ಫ್ಯಾಷನ್ ಕಾಲ ಬಂದು ಇವರ ಮನಸೋತಾದೋ. ಏ ಎಮ್ಮಿ ಬಾಲದಂಗ ಉದ್ದ ಕೂದಲ ಬಿಡುವುದು.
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 ಯಪ್ಪ, ಬಿಟ್ಟ ಪ್ಯಾಂಟ ಹಾಕಿ ಇವರು ಮೂಗ ಮುರಿಯುವುದು. ಬಾರಿ ನಡೆದದೋ, ಬಹಳ ಚಂದ ನಡೆದದೋ, ಬಾರಿ ನಡೆದದೋ, ಬಹಳ ಚಂದ ನಡೆದದೋ.
ಬಾರಿ ನಡೆದದೋ, ಬಹಳ ಚಂದ ನಡೆದದೋ, ಬಾರಿ ನಡೆದದೋ, ಬಹಳ ಚಂದ ನಡೆದದೋ.
ಏ ಈಗಿನ ಹುಡುಗಿಯರಿಗೆ ಏನ ಹೇಳೋದ್ರಿ ಬಾಳ ಹೆಚ್ಚಿಂದು, ಫ್ಯಾಷನ್ ಕಾಲ ಬಂದು ಇವರ ಮನಸೋತಾದೋ. ಏ ಈಗಿನ ಹುಡುಗಿಯರಿಗೆ ಏನ ಹೇಳೋದ್ರಿ ಬಾಳ ಹೆಚ್ಚಿಂದು, ಫ್ಯಾಷನ್ ಕಾಲ ಬಂದು ಇವರ ಮನಸೋತಾದೋ. ಎಮ್ಮಿ ಬಾಲದಂಗ ಉದ್ದ ಕೂದಲ ಬಿಡುವುದು.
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 ಪಿಟ್ಟ ಪ್ಯಾಂಟ ಹಾಕಿ ಇವರು ಮೂಗ ಮುರಿಯುವುದ. ಭಾರಿ ನಡೆದದು, ಬಹಳ ಚಂದ ನಡೆದದು. ಭಾರಿ ನಡೆದದು, ಬಹಳ ಚಂದ ನಡೆದದು.
ಬಾರಿ ನಡೆದದ, ಬಹಳ ಚಂದ ನಡೆದದ. ಬಾರಿ ನಡೆದದ, ಬಹಳ ಚಂದ ನಡೆದದ.
ಯಪ್ಪ, ಕರಿಯ ಮಾರಿಗೆ ಚಂದ ಕಾಣಂಗ ಬಣ್ಣ ಹಚ್ಚುದು, ಸೈಡ ಶರಗ ಬೀಳರ್ದಂಗ ಪಿನ್ನ ಚುಚ್ಚುದು. ಯವ್ವ, ಕರಿಯ ಮಾರಿಗೆ ಚಂದ ಕಾಣಂಗ. ಅದಕ್ಕ ಮತ್ ನೀವೆಲ್ಲ ಸಿಟ್ಟಿಗೆ ಏರ್ಬೇಡ್ರಿ ಯವ್ವ.
ಯವ್ವ, ನಿಮ್ ಕಡೆ ಇಲ್ಲ ಬಣ್ಣ ಹಚ್ಚೋದು, ನಮ್ ಕಡೆ ಅದಾರಿ ಯವ್ವ.
ಇದು ಈ ಕಡೆ ಅಲ್ಲ.
ನಮ್ ಕಡೆ ಪೇರಾಲಿ ಲಿಪ್ಟಿಕ್ ಆ ಕಡೆ ಈ ಕಡೆ ಹಚ್ತಾರವ್ವ. ನಿಮ್ ಕಡೆ ಚಂದರವ್ವ. ನಿಮ್ ಕೈ ಮುಗಿತೀನಿ, ತಪ್ಪು ತಿಳ್ಕೊಬೇಡ್ರವ್ವ.
<laughs> ಯಾಕಂದ್ರ ಈ ಕಡೆ ಎಲ್ಲ ಬಹಳ ಪದ್ಧತಿ ಅದ್ರಿ.
ಗೌಡ್ರ, ಹೊಸ ಹೊಸ ಬಂದವ್ರಿ ಈಗ ಲೆವ್ಲಿ ಲೆವ್ಲಿ ರೀ.
ಏನು?
ಲೆವ್ಲಿ ಹೊಸ ಹೊಸ ಬಣ್ಣ ಹಚ್ಕೊಳ್ದ್ರಿ, ಮೇಕಪ್ ರೀ.
<laughs> ಇಲ್ಲಿ ಹುಡು ಮಗನ.
ಮೇಕಪ್ ಸೆಟ್ ರೀ.
ಯಾಕಂದ್ರ ಮತ್ತ ಅವ್ವಗಳು ಹಿಂಗೆ ಹಂಗ ಹಾಡ್ಲಕತ್ತ ನನ್ನ ತಪ್ಪು ತಿಳ್ಕೊಬೇಡ್ರಿ.
ಇಟ್ಟತನ ಚಂದ ಹಾಡ್ಲಕ್ಕ.
ಇಲ್ಲೇನ ಅಲ್ಲಿ ಅವ, ಆ ಕಡೆ ಅದ ಮತ್ತ.
ಆ ಕಡೆ ಅದಾರಿ ಅವ ನಮ್ಮ.
ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ.
ಹಾ ಹಾ ಪಂಜಾಬ್ದಾಗ.
ಹ್ಯಾಂಗ ಹ್ಯಾಂಗ ಇರ್ತಾರಣ್ಣ ಹುಡುಗಿಯರು?
ಹ್ಯಾಂಗಿರ್ತಾರವ ಹುಡುಗಿಯರು ಬೆಂಗಳೂರ್ದಾಗ.
ಕೇಳ ಆ ಕಡೆ ಬೆಂಗಳೂರು ಸೈಡ. ಹಾ ಹಾ ಕರಿಯ ಮಾರಿಗೆ ಚಂದ ಕಾಣಂಗ ಬಣ್ಣ ಹಚ್ಚೋದು, ಸೈಡ ಶರಗ ಬೀಳರ್ದಂಗ ಪಿನ್ನ ಚುಚ್ಚೋದು, ಬಳಿಯ ತೆಗೆದು ಚಂದನ ಕೈಗೆ ವಾಚ ಕಟ್ಟುದು.
ಬಳಿಯ ತಗದು ಚಂದನ ಕೈಗೆ ವಾತ ಕಟ್ಟೋದು.
ಬಳಿಯ ತೆಗೆದು ಚಂದನ ಕೈಗೆ ವಾಚ ಕಟ್ಟುದು.
ಬಳಿಯ ತಗದು ಚಂದನ ಕೈಗೆ ವಾತ ಕಟ್ಟೋದು.
ಎಲ್ಲ ನೋಡಿ ಜಗ ಅಂತೂ ಹುಚ್ಚಾಗ್ಯಾದ. ಭಾರಿ ನಡೆದದು, ಬಹಳ ಚಂದ ನಡೆದದು. ಭಾರಿ ನಡೆದದು, ಬಹಳ ಚಂದ ನಡೆದದು.
ಏ ಬಾರಿ ನಡೆದದು, ಬಹಳ ಚಂದ ನಡೆದದು. ಬಾರಿ ನಡೆದದು, ಬಹಳ ಚಂದ ನಡೆದದು.
ಕರಿಯ ಮಾರಿಗೆ ಚಂದ ಕಾಣಂಗ ಬಣ್ಣ ಹಚ್ಚೋದು, ಸೈಡ ಶರಗ ಬೀಳರ್ದಂಗ ಪಿನ್ನ ಚೊಚ್ಚೋದು. ಆ ಕರಿಯ ಮಾರಿಗೆ ಚಂದ ಕಾಣಂಗ ಬಣ್ಣ ಹಚ್ಚೋದು, ಸೈಡ ಶರಗ ಬೀಳರ್ದಂಗ ಪಿನ್ನ ಚೊಚ್ಚೋದು, ಬಳಿಯ ತೆಗೆದು ಚಂದನ ಕೈಗೆ ವಾಚ ಕಟ್ಟುದು.
ಬಳಿಯ ತಗದು ಚಂದನ ಕೈಗೆ ವಾತ ಕಟ್ಟೋದು.
ಎಲ್ಲ ನೋಡಿ ಜಗ ಅಂತೂ ಹುಚ್ಚಾಗ್ಯಾದೋ. ಬಾರಿ ನಡೆದದೋ, ಬಹಳ ಚಂದ ನಡೆದದೋ. ಬಾರಿ ನಡೆದದೋ, ಬಹಳ ಚಂದ ನಡೆದದೋ.
ಏ ಬಾರಿ ನಡೆದದು, ಬಹಳ ಚಂದ ನಡೆದದು. ಬಾರಿ ನಡೆದದು, ಬಹಳ ಚಂದ ನಡೆದದು.
ಯಾ ಸಿಂದಗಿ ತಾಲೂಕ ಬೂದ್ಯಾಳು ರಾಜ ಜಾಹಿರಾಗ್ಯಾದೋ. ನೀಲಗಂಗನ ಪಾದಿಗೆ ಬಿದ್ರ ಪಾಪ ಕಳಿತದೋ.
ಸಿಂದಗಿ ತಾಲೂಕ ಬೂದ್ಯಾಳೂರ ಜಾಹಿರಾಗ್ಯಾದೋ, ನೀಲಗಂಗನ ಪಾದಿಗೆ ಬಿದ್ರ ಪಾಪ ಕಳಿತದೋ. ಯಾ ಬೂದ್ಯಾಳ ಸಿದ್ದುನ ಕ್ಯಾಲಿಗೆ ಜನ ಮೆಚ್ಚದೋ.
ಸಿದ್ದುನ ಕ್ಯಾಲಿಗೆ ಜನ ಮೆಚ್ಚದು.
ಯಾ ಬೂದ್ಯಾಳ ಸಿದ್ದುನ ಕ್ಯಾಲಿಗೆ ಜನ ಮೆಚ್ಚದೋ.
ಸಿದ್ದುನ ಕ್ಯಾಲಿಗೆ ಜನ ಮೆಚ್ಚದು.
ಆ ಸಿದ್ದುನ ಮೇಳ ಜಗದಾಗ ಚೆಂಡ ಹಚ್ಚದೋ. ಬಾರಿ ನಡ್ದಾದೋ, ಬಾಳ ಚಂದ ನಡ್ದಾದೋ, ಬಾರಿ ನಡ್ದಾದೋ, ಬಾಳ ಚಂದ ನಡ್ದಾದೋ.
ಬಾರಿ ನಡ್ದದು, ಬಾಳ ಚಂದ ನಡ್ದದು, ಬಾರಿ ನಡ್ದದು, ಬಾಳ ಚಂದ ನಡ್ದದು.
ಯಾ ಸಿಂದಗಿ ತಾಲೂಕ ಬೂದ್ಯಾಳೂರ ಜಾಹಿರಾಗ್ಯಾದೋ, ನೀಲಗಂಗನ ಪಾದಿಗೆ ಬಿದ್ರ ಪಾಪ ಕಳಿತದೋ. ಸಿಂದಗಿ ತಾಲೂಕ ಬೂದ್ಯಾಳೂರ ಜಾಹಿರಾಗ್ಯಾದೋ, ನೀಲಗಂಗನ ಪಾದಿಗೆ ಬಿದ್ರ ಪಾಪ ಕಳಿತದೋ. ಯಾ ಬೂದ್ಯಾಳ ಸಿದ್ದುನ ಕ್ಯಾಲಿಗೆ ಜನ ಮೆಚ್ಚದೋ.
ಸಿದ್ದುನ ಕ್ಯಾಲಿಗೆ ಜನ ಮೆಚ್ಚದು.
ಆ ಸಿದ್ದುನ ಮೇಳ ಜಗದಾಗ ಚೆಂಡ ಹಚ್ಚದೋ. ಬಾರಿ ನಡ್ದಾದೋ, ಬಾಳ ಚಂದ ನಡ್ದಾದೋ, ಬಾರಿ ನಡ್ದಾದೋ, ಬಾಳ ಚಂದ ನಡ್ದಾದೋ, ಬಾರಿ ನಡ್ದಾದೋ, ಬಾಳ ಚಂದ ನಡ್ದಾದೋ, ಬಾರಿ ನಡ್ದಾದೋ, ಬಾಳ ಚಂದ ನಡ್ದಾದೋ. ಆ.